ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkote Do or Die News ಚಾನೆಲ್ಗೆ ಸ್ವಾಗತ.
ಶಾಲು ಬಗ್ಗೆ ಈ ನಮ್ಮ ಹುನಗುಂದ ಮತಕ್ಷೇತ್ರದ ವಿಧಾನ ಇದು ಮಾನ್ಯ ಶಾಸಕರು ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಈ ಶಾಲು ಹಾಕಿದವರು ಏನಂತೆ, ಈ ಶಾಲಿನ ಮಹತ್ವ ಸತ್ಯ, ನ್ಯಾಯ, ನೀತಿ, ಧರ್ಮಗೋಸ್ಕರವಾಗಿ ಹುಟ್ಟಿದ್ದ ಈ ಶಾಲು ನಮಗೆ ತಿಳಿದಿರಲಿ. ಮೊದಲು ಈ ಶಾಲು ಹಾಕಿದುಕೊಂಡವರು ನಾ ಕಿಸಿಗೆ ಸಾಮ್ನೆ ಝುಕೇತೆ ನಾ ಝುಕೆಂಗೆ, ये सिर्फ सर उसी के सामने झुकता है, उसके सिवा किसी के सामने नहीं झुकता ಅನ್ನುತ್ತಾ ಈ ಮಾತನ್ನ ಹೇಳುತ್ತಾ ತಮಗೆ ಹೇಳ್ಬೋದು, ಬರೇ ಅಭಿವೃದ್ಧಿಗೋಸ್ಕರವಾಗಿ ಸ್ವಲ್ಪ ಕೇಳಿದಕ್ಕೆ ಇದು ತಪ್ಪ ಅನ್ನುವುದು ನನ್ನ ಪ್ರಶ್ನೆ. ಇದು ತಪ್ಪ ಕೇಳಬಾರ್ದ ಅಲ್ರಿ? ಹುನಗುಂದ ಮತಕ್ಷೇತ್ರದ ಇಳಕಲ್ ತಾಲೂಕಿನಲ್ಲಿ ಹಜರತ್ ಸೈಯದ್ ಶಾ ಮುರ್ತುಜಿ ಖಾದ್ರಿ ದರ್ಗಾ ಇದು ಭಾವೈಕ್ಯತೆಯ ಸಂಘ, ಇದು ಉರುಸು. ಇಲ್ಲಿ ಪ್ರತಿ ಹುನಗುಂದ ತಾಲೂಕಿನ ಜನರ, ಇಳಕಲ್ ತಾಲೂಕಿನ ಜನರ ಅಲ್ಲ, ಇಡೀ ಕರ್ನಾಟಕದ ಜನರು ಇಲ್ಲಿ ಬಂದು ಆ ಉರುಸಿಗೆ ಎಲ್ಲರೂ ಸೇರಿಕೊಳ್ಳುತ್ತಾರೆ. ಇದನ್ನು ತಾವು ತಿಳ್ಕೋಬಹುದು. ಇಲ್ಲಿ ತಾವು ದಾರಿಯಲ್ಲಿ ಅಡ್ಡಾಡಿರಬಹುದು, ಆದರೂ ಇಲ್ಲಿರುವ ತೆಗ್ಗು ದಿನ್ನಿಗಳನ್ನು ತಾವು ನೋಡಿರಬಹುದು. ಅದನ್ನು ಕೇಳಿದ ತಪ್ಪ? ನನ್ನ ಪ್ರಶ್ನೆ ನಿಮ್ ತಮಗೆ, ಇದನ್ನು ಕೇಳಬಾರ್ದ? ನಮ್ಮ ಹುನಗುಂದ ಮತಕ್ಷೇತ್ರದ ಮೊದಲನೇ ಪ್ರಜೆ ಯಾರಪ್ಪ? ನಮ್ಮ ಹುನಗುಂದ ತಾಲೂಕಿನ ಮೊದಲ ಪ್ರಜೆ ತಾವೇ ಅಲ್ಲ. ತಮಗೆ ಕೇಳಲಾರ್ದೆ ಯಾರಿಗೆ ಕೇಳೋನು ಹೇಳಿ ನಾವು? ತಮಗೆ ಕೇಳ್ಬೇಕಲ್ಲ ನಾವು. ಮತ್ತೆ ತಾವು ಸರಿ ಮಾಡಿಸ್ಲಿಕ್ಕಂದ್ರೆ ಹೆಂಗ? ಮಾನ್ಯ ತಹಸೀಲ್ದಾರ್ ಸಾಹೇಬರು ವಿಫಲವಾಗಿದ್ದಾರೆ. ಈ ಆಡಳಿತ ಮಾಡಕತ್ತಾರ, ಆಡಳಿತ ವಿಫಲವಾಗಿದೆ ಅವ್ರದ್ದು ಆಡಳಿತ. ಏನ್ರ ಅಂದ್ರೆ ಅವ್ರು ಮೊದಲೇ ಆಗಿ ಈ ಫಸ್ಟ್ ಟೈಮ್ ಈ ಉರುಸಿಗೆಗೋಸ್ಕರವಾಗಿ ಅವ್ರು ಮಾಡಕತ್ತಾರ ಅಂತ ನಂಗೆ ಅನ್ಸತ್ತ ಅವ್ರಿಗೆ. ಯಾಕ್ರಿ ಸ್ವಾಮಿ ನೀವು ಮಾಡಿಲ್ಲ, ಇದ್ರ ಮುಂಚೆನೂ ಮಾಡಿಲ್ಲ ಇದನ್ನು ಉರುಸು? ಇಲ್ಲಿ ಏನ್ ಎಷ್ಟು ತೊಂದರೆ ಆಗಿದೆ ಅನ್ನೋದು ಅಲ್ರಿ. ತಮಗೆ ಕೇಳಬೇಕು, ಕೇಳಬಾರ್ದು. ತಾವು ಸರ್ಕಾರಿ ನೌಕರರಾಗಿ ಸರ್ಕಾರ ಕೆಲಸ ಮಾಡಕ ಮತ್ತೊಬ್ಬರು ಪರವಾನಗಿ ಬೇಕಾ? ತಾವು ಹೇಳ್ತೀರಾ ಅಲ್ಲೇ ಪುರಸಭೆಯವರು ಹೇಳಿದ್ಯಾ ಬಂದಿಲ್ಲ ಅಲ್ರಿ. ನೀವು ತಾಲೂಕಾ ಆಡಳಿತಾಧಿಕಾರಿಗಳು ಏನೇ ಆಗ್ಲಿ ಆರ್ಡರ್ ಮಾಡ್ಬೇಕು, ಬಂದ್ ಕೆಲಸ ಮಾಡ್ರಿ ಅಂತ ಹೇಳಿ. ನೀವು ಆರ್ಡರ್ ಅಲ್ಲ, ನೀವೇ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂದ್ರೆ ಹಾರೈಕೆ ಮಾತು ಬೇಡ. ಇದು ಬಂದು ನಿಂತು ಮಾಡಿಸ್ರಿ, ನೀವು ಬಂದ್ ಮಾಡಿಸಿ ಎಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ನಿರ್ವಹಿಸ್ಬೇಕು ನೀವು. ಅಂದ್ರೆ ನೀವು ಇದು ಕೆಲಸ ನಿರ್ವಹಿಸಕ್ಕೆ ಏನೋ ಇಲ್ಲಾರ್ದ ಸುಮ್ಮ ಕುಂತ ಬಿಟ್ರೆ ಅಂದ್ರೆ ವಿಫಲ ಆಗಿದ್ರೆ ಅಂತ ಹೇಳ್ಬಿಟ್ರೆ ಅಂದ್ರೆ ಎಲ್ಲರೂ ಯಾವ್ದೋ ರಾಜಕೀಯದಿಂದ ತಗೊಂಬಂದು ನಮ್ಗೆ ಇದು ಮಾಡ್ತೀರಾ ಅಲ್ರಿ. ರಾಜಕೀಯ ಬಿಡ್ರಿ, ನಿಮ್ಮ ಕೆಲಸ ನಿಮ್ಮ ಕಾರ್ಯ ನಿರ್ವಹಿಸ್ರಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಸರ್ಕಾರದ ಕೆಲಸ ದೇವರ ಕೆಲಸ ನೀವು ಮಾಡಿದಾರ? ನೀವು ಮಾಡ್ಲಿಕ್ಕೆ ಆಗಾಕತ್ತಿದ್ಯಾ? ನಾನು ಹೇಳುದು ಬೇಡ, ನಾನು ಹೇಳಕತ್ತೀನಿ. ತಾವು ಒಂದು ಕೊಠಡಿಯಲ್ಲಿ ಕೂತು ಆತ್ಮಸಾಕ್ಷಿವಾಗಿ ಕೇಳ್ರಿ, ನೀವು ಮಾಡೀನಿ ಅಂತ. ನಾನು ಏನ್ ಕೆಲಸ ಮಾಡೀನಂತ ತಾವು ಆತ್ಮಸಾಕ್ಷಿಯಾಗಿ ಕೇಳ್ರಿ. ಸರ್ಕಾರದ ಕೆಲಸ ಮಾಡಕ ಹಿಂಜರಿತೀರ? ಯಾವ್ದೋ ರಾಜಕೀಯ ಮಾತುಗಳನ್ನು ಕೇಳಿ ಇದು ಮಾಡ್ತೀರಾ ಅಲ್ರಿ. ನಿಮ್ಮ ಕೆಲಸ ನೀವು ಚಾಚು ತಪ್ಪದ್ ಮಾಡಿದ್ರೆ ಯಾರು ನಿಮ್ಮಲ್ಲಿ ಕೈ ಬಳೆ ಬಸ್ತಾರೆ? ಯಾರು ನಿಮ್ಮ ತಪ್ಪನ್ನು ಕೈ ಹೇಳ್ತಾರೆ? ಯಾರು ಹೇಳುದಲ್ಲ. ನಿಮ್ಮ ಕೆಲಸ ನೀವು ಮಾಡ್ಲೇಬೇಕು, ನೀವು ಮಾಡ್ಬೇಕಾದದ್ದು. ನೀವು ಮತ್ತೊಬ್ರು ಕೇಳ್ತಕ್ಕದ ಅಲ್ಲ. ಅದನ್ನ ಆಡಳಿತ ಅಧಿಕಾರಿ ಕೆಲಸ ಅಂದ್ರೆ ಆಡಳಿತದ ಕೆಲಸ ಮಾಡ್ಲೇಬೇಕು ನೀವು. ನೀವು ಮಾಡ್ಲಾರ್ದೆ ನೀವೇನ್ ಮಾಡ್ತೀರಿ? ಯಾರಿಗೋ ಏನೋ ಹೇಳಿ ಅಂಜಿದು ಅಂಜಿಕೆ ಅಲ್ರಿ. ನಿಮ್ಮ ಕೆಲಸ ನೀವು ಮಾಡ್ರಿ, ಅಂಜಿಕೆ ಅಲ್ಲ ಇದು. ನೀವ್ ಏನಂತೀರಿ ನೀವು? ಹುನಗುಂದ ತಾಲೂಕಿನ ilkal ತಾಲೂಕಿನ ಎಲ್ಲಾ ಜನರು ಎಲ್ಲರೂ ಬರ್ತಾರೆ ಇಲ್ಲಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗಲ್ಲ ನೀವು. ಯಾಕೋ ಇದು ಕರ್ನಾಟಕದ ಭಾವಿಕತೆ. ಹಾಗೆ ನಮ್ಮ ವಿಜಯ ಮಹಾಂತ ಸ್ವಾಮಿಗಳ ಪೀಠದಲ್ಲಿ ಅಲ್ಲಿಯೂ ಎಷ್ಟು ಇದು ಉತ್ಸವ ನಡೀತದೆ. ಅಲ್ಲಿ ಇದು ಬರುತ್ತೆ, ಅಡ್ಡಪಾಲಿಕೆ ಆಗುತ್ತೆ, ಅಲ್ಲಿ ಗೊತ್ತಾಗಲ್ಲ. ಅದ್ರ ಬಗ್ಗೆ ಗೊತ್ತಿಲ್ಲ ನಿಮ್ಗೆ, ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ನಿಮ್ಗೆ. ನಮ್ಮ ಹುನಗುಂದ ತಾಲೂಕು ilkal ತಾಲೂಕಿನಲ್ಲಿ ನಡೆಯುತ್ತಿರುವ ಎರಡು ಮಹತ್ವದ ಎರಡು ಇವು ಪಾಯಿಂಟ್ ಅಂದ್ರೆ ಮೇನ್ ಉತ್ಸವ ನಡೆಯುವ ಎರಡು ಜಾಗ ಅಂದ್ರೆ ಒಂದು ಸೈಯದ್ ಹಜರತ್ ಮುರ್ತುಜಾ ಖಾದ್ರಿ ರಹಮತುಲ್ಲಾಹಿ ಅಲಿ ಅವರದ್ದು, ನಮ್ಮ ಹಜರತ್ ಮಾನ್ಯ ಶ್ರೀ ಮಹಂತ ಸ್ವಾಮಿಗಳ ಸಾಹೇಬ್ರದ ಉತ್ಸವ. ಎರಡೇ ಇವು ಬಹಳ ಫೇಮಸ್. ಇಡೀ ನಮ್ಮ ilkal ತಾಲೂಕಿನನ್ನು ಪ್ರಸಿದ್ಧಗೊಳಿಸುವುದು ಉತ್ಸವ ಅಂದ್ರೆ ಇವು ಎರಡು ಉತ್ಸವ. ಇಲ್ಲಿ ಬರೀ ಹುನಗುಂದ ಬಾಗಲಕೋಟೆ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಇವು ಎರಡು ಉತ್ಸವ ಬಗ್ಗೆ ಇಡೀ ಜಗತ್ ಇದು ಭಾರತ ಕರ್ನಾಟಕದ ಅಲ್ಲಿ ಇದು ಪ್ರಸಿದ್ಧವಾದದ್ದು ಅದಾವ. ಆದ್ರೂ ನೀವು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲಪ್ಪ ಅಂದ್ರ ಎಲ್ಲಾರು ಜನರು ಬಂದು ಅಲ್ರಿ, ನಾವು ಹುನಗುಂದ ತಾಲೂಕು ilkal ತಾಲೂಕಿನಲ್ಲಿ ಇದ್ದು ನಾವ್ ಯಾಕೆ ಬೇರೆಯವ್ರ ಕೈಲಿ ಅನ್ಸ್ಕೊಂಡ್ರಿ? ಈ ಮಾತು ಸರಿ ಅನ್ಸಲ್ಲ ನನಗೆ, ಸರಿ ಕಾಣುತ್ತೇ ಇಲ್ಲ. ನೀವು ಮೊದಲಾಗಿ ಚಾಚು ತಪ್ಪದೆ ಇದು ಕೆಲಸ ನಿರ್ವಹಿಸಿದ್ರಂದ್ರ ಈ ಮಾತು ನಿಮ್ ಕಡೆಗೆ ನಾವು ಕೈ ಎತ್ತು ತೋರ್ಸಕ್ಕೆ ಕಾರಣವೇ ಹಾಕಿದ್ದಲ್ಲ. ಇದನ್ನು ನೀವು ಹೇಗೆ ಸರಿಪಡಿಸ್ತೀರೋ ಸರಿಪಡಿಸ್ರಿ ಅನ್ನುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.